ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನಾವು ಅವತ್ತು ಸಂಡೇ ಬೇಗ ಎದ್ದು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಟಿಫನ್ ಮಾಡಿ ನಾವು ಹೊರಟಿದ್ದು ಸಿಟಿಗೆ, ಮನ್ನಾರ್ಸ್ ಮಾರ್ಕೆಟಿಗೆ. ನಾವು ಬಂದಿದ್ದು ಪಾಟ್ ತೊಗೊಳ್ಳೋಣ ಅಂತ, ಪಾಟ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತು ಸಂಡೇ ಇದರಿಂದ ಓಪನ್ ಇರಲಿಲ್ಲ, ಕ್ಲೋಸ್ ಇತ್ತು ಪಾಟ್ ಅಂಗಡಿ ಮಾತ್ರ. ಬಟ್ ಏನು ಮಾಡೋಕ್ಕಾಗಲ್ಲ ಬಿಡು ಅಂತ ಹೇಳಿ ಹಾಗೆ ಅಲ್ಲೇ ಸ್ವಲ್ಪ ಫ್ಲವರ್ ನೋಡಬೇಕಿತ್ತು. ಸೊ ಅಲ್ಲೇ ಫ್ಲವರ್ಸ್ನ ನೋಡಿಕೊಂಡು ಹೊರಡೋಣ ಅಂತ ನೋಡೋಕ್ಕೆ ಹೋದ್ವಿ. ನಾವು ಹಾಗೆ ಮನ್ನಾರ್ಸ್ ಮಾರ್ಕೆಟ್ ಒಳಗಡೆ ಬಂದ್ವಿ. ನನ್ನ ಮಗಳಿಗೆ ಪುಟ್ಟ ಪುಟ್ಟ ಓಲೆ ತೊಗೋಬೇಕಿತ್ತು, ಇಯರಿಂಗ್ಸ್. ಸ್ಕೂಲಿಗೆ ದೊಡ್ಡ ದೊಡ್ಡದು ಹಾಕಿ ಕಳಿಸೋ ಹಾಗಿಲ್ಲ, ಮತ್ತು ಗೋಲ್ಡ್ ಹಾಕಿ ಕಳಿಸೋ ಹಾಗಿರಲಿಲ್ಲ. ಸೊ ಪುಟಾಣಿದೇನಾದರೂ ಸಿಕ್ಕಿದ್ರೆ ಅವಳಿಗೆ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ ನಮಗೆ, ಎಲ್ಲ ದೊಡ್ಡ ದೊಡ್ಡದಿತ್ತು. ಅವಳ ಕಿವಿಗೆ ಅದೆಲ್ಲ ಸೂಟ್ ಆಗಲ್ಲ ಅಂತ ಹೇಳಿ ನಾವು ಬಂದ್ವಿ. ಅಲ್ಲಿ ಬರೀ ಕ್ಲಿಪ್ಸ್ಗಳನ್ನ ಏನೋ ತೊಗೊಂಡು ಹೊರಟ್ವಿ. ನಾವು ಅಲ್ಲಿಂದ ಹೊರಟಿದ್ದು, ಅಲ್ಲೇ ಫ್ಲವರ್ ಶಾಪ್ ಇತ್ತು. ಸೊ ಹಂಗಾಗಿ ಫ್ಲವರ್ಸ್ನ ನೋಡೋಣ ಅಂತ ಹೋದ್ವಿ. ಬಟ್ ಫ್ಲವರ್ಸು ಮಾತ್ರ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ, ಏನಕ್ಕೆ ಗೊತ್ತಿಲ್ಲ.
ಲಾಸ್ಟ್ ಇಯರು, ಅದರ ಲಾಸ್ಟ್ ಇಯರ್ 2 ಇಯರ್ಸ್ ಬ್ಯಾಕ್ ಎಲ್ಲ ನಾವಲ್ಲೇ ತೊಗೋತಿದ್ವಿ ಆ ಫ್ಲವರ್ಸ್ ಅಂಗಡಿನಲ್ಲೇ. ಬಟ್ ಈ ಸಲ ಅಂತೂ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ ಎಲ್ಲ, ತುಂಬ ರೈಟ್ ಮಾಡಿಬಿಟ್ಟಿದ್ರು. ಸೊ ಓಕೆ ಅಂತ ಹೇಳಿ ಯಾವುದೋ ಒಂದೆರಡು ಐಟಮ್ ತೊಗೊಂಡು ಬಂದ್ವಿ. ಬಟ್ ಯಾವುದೂ ಇಷ್ಟ ಆಗಲಿಲ್ಲ, ಎಲ್ಲ ನಮ್ಮ ಮನೇಲಿ ಇರೋ ಅಂಥದ್ದೇನೆ ಓಲ್ಡೇ ಇತ್ತು. ಬಟ್ ನ್ಯೂ ಟೈಪ್ ಏನೂ ಬಂದಿರಲಿಲ್ಲ, ನಮಗೆ ಏನು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ. ಸೊ ಏನೋ ಬೇಕಾಗಿರೋದನ್ನ ಒಂದೆರಡು ಐಟಮ್ ತೊಗೊಂಡು ನಾವಿನ್ನು ಮತ್ತೆ ಜುಡಿಯೋಗೆ ಹೋಗೋದಿತ್ತು, ನಾವು ಅಲ್ಲಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಸ್ವಲ್ಪ ಹೊತ್ತು ಏನೇನೋ ನೋಡಿಕೊಂಡು ನೆಕ್ಸ್ಟು ಜುಡಿಯೋಗೆ ಹೋಗೋಣ ಅಂತ ಹೊರಟ್ವಿ. ಬಟ್ ಇಲ್ಲಿ ಫ್ಲವರ್ಸು ತುಂಬ ಲೈಟಾಗಿತ್ತು, ಡಾರ್ಕ್ ಕಲರ್ ಇರಲಿಲ್ಲ. ಬಟ್ ಡಾರ್ಕ್ ಕಲರ್ ಇರೋದು ಅದ್ರದ್ದು ಪ್ಯಾಟ್ರನ್ ಚೆನ್ನಾಗಿರ್ತಿರ್ಲಿಲ್ಲ ಹೂದು. ಬಟ್ ಅದಕ್ಕೆ ಯಾವುದು ಇಷ್ಟ ಆಗಲಿಲ್ಲ. ಒಂದೆರಡು ಐಟಮ್ ಮಾತ್ರ ತೊಗೊಂಡು ಬಂದ್ವಿ. ಅಲ್ಲಿ ತೋರಣ ಎಲ್ಲ ಇತ್ತು ನಮ್ಮನೆ ಆಲ್ರೆಡಿ, ಆ ಥರದ್ದೆಲ್ಲ ಇತ್ತು, ಚಿಕ್ಕಪೇಟೆಯಲ್ಲೇ ತೊಗೊಬಂದಿದ್ದು. ಸೊ ಅದೆಲ್ಲ ಏನು ಬೇಡ ಅಂತ ನಾವು ಜುಡಿಯೋಗೆ ಹೊರಟ್ವಿ ಅಲ್ಲಿಂದಾನೇ. ಸೊ ನಾವು ಜುಡಿಯೋಗೆ ಬಂದು ಅಲ್ಲಿ ನಾನು ಸ್ಲಿಪ್ಪರ್ ನೋಡಬೇಕಿತ್ತು. ಸೊ ನನಗೆ ಸ್ಲಿಪ್ಪರ್ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಸ್ಮಾರ್ಟ್ ಬಜಾರ್ಗೆ ಹೋಗಬೇಕಿತ್ತು, ಬಟ್ ಅಲ್ಲಿಗೆ ಬೇಡ ಅಂತ ಹೇಳಿ ಜುಡಿಯೋಗೆ ಬಂದ್ವಿ. ಈ ಬಿಸಿಲಲ್ಲಿ ನನ್ನ ಮಕ್ಕಳನ್ನ ಕರ್ಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡ್ತು. ಏನಕ್ಕಂದರೆ ಅವರಿಬ್ಬರನ್ನ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಿಸಿಲಲ್ಲಿ ಅಮ್ಮ ನೀರು ಕೊಡು, ಅದು ಕೊಡು, ಇದು ಕೊಡು ಅಂತ ತುಂಬ ಕಾಟ ಕೊಟ್ಬಿಟ್ರು. ಬೇಡ, ಏನೋ ಬಂದಿದ್ದೀವಲ್ಲ, ಏನೋ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸರಿ ಓಡೋಣ ಅಂತ ಅದನ್ನು ನೋಡ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ನೋಡ್ಕೊಂಡು ಹೊರಡೋಣ ಅಂತ ನೋಡಿದ್ವಿ. ಬಟ್ 2-3 ಸೆಲೆಕ್ಟ್ ಮಾಡಿದೆ. ಬಟ್ ಅಕ್ಕಂಗೆ ಇಷ್ಟ ಆಗಿರೋದು ನನಗೆ ಇಷ್ಟ ಆಗ್ತಿರ್ಲಿಲ್ಲ, ನನಗೆ ಇಷ್ಟ ಆಗಿರೋದು ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಯಾವುದೋ ಫೈನಲಿ ನೋಡೋಣ ಅಂತ ಟ್ರೈ ಮಾಡಿ ಎಲ್ಲ ಟ್ರೈ ಮಾಡಿ ಹಾಕ್ಕೊಂಡು ನೋಡ್ತಾಯಿದ್ವಿ. ಬಟ್ ಒಂದೆರಡು ಬಟ್ಟೆಗಳನ್ನ ನಾನು ಟ್ರಯಲ್ ಮಾಡದೆ ತೊಗೋಬಿಟ್ಟೆ. ಸೊ ಅದು ನನಗೆ ಕರೆಕ್ಟ್ ಆಗಲಿಲ್ಲ. ಸೊ ಅದನ್ನು ರಿಟರ್ನ್ ಮಾಡೋದಕ್ಕೆ ನೆಕ್ಸ್ಟ್ ಡೇ ಮತ್ತೆ ಬಂದ್ವಿ ನಾವು ಇಲ್ಲಿಗೆ. ಮತ್ತು ಸ್ಲಿಪ್ಪರೂ ಯಾವುದು ಅದು ಒಂದು ಬೇಡ ಅಂತ ಅನ್ನಿಸ್ತು, ಬಟ್ ಫುಟ್ವೇರು ರಿಟರ್ನ್ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನೇ ಇಟ್ಕೊಳ್ಳೋ ಹಂಗಾಯಿತು. ಬಟ್ ರೆಡ್ ತುಂಬ ಚೆನ್ನಾಗಿತ್ತು. ಬಟ್ ರೆಡ್ಡು ಒಂದೊಂದು ಸಲ ನಮಗೆ ಬೋರ್ ಅನಿಸ್ಬಿಡುತ್ತೆ ಅಂತ ರೆಡ್ ತಗೊಳ್ಳಿಲ್ಲ.
ಅವತ್ತಿನ ವ್ಲಾಗ್ನ ಅಲ್ಲಿಗೆ ಮುಗಿಸಿ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ವ್ಲಾಗ್ ಇದ್ದು. ನಾವು ಬಂದಿದ್ದು ಬೆಳಿಗ್ಗೆ ಕೆಲಸ ಎಲ್ಲ ಮುಗಿಸಿ ಟಿಫನ್ ಮುಗಿಸಿ ನಾವು ಪಾಟ್ ಅಂಗಡಿಗೆ ಬಂದ್ವಿ. ಪಾಟ್ ಏನಕ್ಕಂತ ಅಂದರೆ ಊರಲ್ಲಿ ಅಮ್ಮನ ಮನೆಗೆ ಪಾಟ್ಗಳು ಸ್ವಲ್ಪ ಕಡಿಮೆ ಇತ್ತು, ಪಾಟ್ಗಳಿರಲಿಲ್ಲ. ಒಂದೊಂದೇ ಪಾಟಲ್ಲಿ ಅಮ್ಮ 2-3 ಗಿಡ ಹಾಕ್ಬಿಟ್ಟಿತ್ತು. ಸೊ ಅಲ್ಲಿಗೆ ಪಾಟ್ ತೊಗೊಬರೋಣ ಅಂತ ಬಂದಿದ್ವಿ. ಸೊ ನಮ್ಮನೆಗೆ ಅಕ್ಕನ ಮನೆಗೆ ಎಲ್ಲ ಪಾಟ್ ಇಲ್ಲೇ ತೊಗೊಂಡಿದ್ದು. ಏನಕ್ಕಂದರೆ ನನಗೆ ಭಾವನೇ ಹೇಳಿದ್ದು, ನಮ್ಮ ಭಾವ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಪಾಟ್ಗಳು, ನೋಡ್ಬೋದು ಇಲ್ಲಿ ಅಂತ ಹೇಳಿ ಅವರೇ ತೋರಿಸ್ಕೊಟ್ಟಿದ್ದು. ಸೊ ನಾವು 2-3 ಇಯರ್ಸಿಂದ ಇಲ್ಲೇ ತೊಗೋತೀವಿ. ನಮಗಿಲ್ಲಿ ಕ್ವಾಲಿಟಿ ತುಂಬಾ ಇಷ್ಟ ಆಗುತ್ತೆ. ಪ್ಲಾಸ್ಟಿಕ್ ಐಟಮ್ ತುಂಬಾ ಚೆನ್ನಾಗಿ ಸಿಗುತ್ತೆ, ಎಲ್ಲ ಫಸ್ಟ್ ಕ್ವಾಲಿಟಿ ಇದೆ ಕೊಡ್ತಾರೆ. ಮತ್ತು ಚಾಪೆಗಳೆಲ್ಲ ಇಲ್ಲಿ ತುಂಬ ಚೆನ್ನಾಗಿರುತ್ತೆ.
ಒಂದೇ ಮಾಪ್ ಬೇಡ.
ಪ್ಲಾಸ್ಟಿಕ್ ಐಟಮ್ ಏನು ತೊಗೋತೀನಿ ಅಂದ್ರೂ ಇಲ್ಲಿ ವರ್ತ್, ಬೆಸ್ಟ್, ಬಟ್ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಕ್ವಾಲಿಟಿ ಅಂತೂ ಎರಡನೇ ಮಾತೇ ಇಲ್ಲ, ಎಲ್ಲ ಸಿಗುತ್ತೆ. ಬಟ್ ನೀವು ನೋಡ್ಬೋದು, ಅದು ಅಡ್ರೆಸ್ ಕೊನೆಗೆ ಹಾಕ್ತೀನಿ, ಫೋನ್ ನಂಬರ್ ಇರುತ್ತೆ, ನೋಡಿಕೊಂಡು ಬೇಕಾದವರು ತೊಗೋಬೋದು. ಎಲ್ಲ ಹೋಲ್ಸೇಲ್ ಪ್ರೈಸಿಗೆ ಸಿಗುತ್ತೆ. ನಮಗಂತೂ ತುಂಬಾ ಖುಷಿ. ಇಲ್ಲಿಗೆ ಬಂದರೆ 2-3 ಸಾವಿರ ನಾವಂತೂ ಬಿಲ್ ಕಟ್ಬಿಟ್ಟು ಬರೋದೇನೆ, ಅಷ್ಟು ಚೆನ್ನಾಗಿರುತ್ತೆ ನಮಗೆ. ಅಲ್ಲಿ ಎಲ್ಲನೂ ಬೇಕು ತೊಗೋಬೋದು ಅಂತ ಅನಿಸುತ್ತೆ. ಸೊ ಬ್ರಷ್ಗಳು, ಬಾತ್ರೂಮ್ ಕ್ಲೀನರು, ಬಕೆಟ್ಗಳು ಎಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ನಾವು ಗಾಡೀಲಿ ಎಷ್ಟು ತೊಗೊಂಡು ಹೋಗ್ಬೋದು ಅಷ್ಟನ್ನು ಮಾತ್ರ ತೊಗೊಂಡ್ವಿ. ಇದು ನೋಡೋಕೆ ಮಾತ್ರ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ, ಬಟ್ ಗಾಡಿ ತನಕ ಎತ್ಕೊಂಡು ನಾವು ಗಾಡಿ ತನಕ ತೊಗೊಂಡು ಹೋಗಲಿಲ್ಲ, ಪಾಪ ಅವರೇ ತಗೊಬಂದು ಕೊಟ್ಟರು ಕೆಳಗಡೆಗೆ. ಬಟ್ ನಾವು ಆಮೇಲೆ ಗಾಡಿ ಮೇಲೆ ಎತ್ತಿಟ್ಕೊಳ್ಳೋಕೆ ಹೋದರೆ ಆಗಲೇ ಇಲ್ಲ, ಅಷ್ಟು ಭಾರ ಇತ್ತು, ಅಷ್ಟು ವೇಟ್ ಇತ್ತದು ಆ ಪಾಟೆಲ್ಲ. ಪ್ಲಾಸ್ಟಿಕ್ ಆದ್ರೂ ಅಷ್ಟೊಂದು ಭಾರ ಆಗಿಬಿಡ್ತು. ಮನೆಗೆ ತೊಗೊಂಡು ಹೋಗೋಷ್ಟರಲ್ಲಿ ಸಾಕಾಗ್ಬಿಡ್ತು. ಕೊನೆಗೆ ಆಟೋ ಮಾಡ್ಕೊಂಡು ಹೋಗಿದ್ರೆ ಹೆಂಗೋ ಸರಿ ಹೋಗ್ತಿತ್ತೇನೋ ಅಂತ ಅನ್ನಿಸ್ಬಿಡ್ತು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇದು ಈ ಅಂಗಡಿದು ಅಡ್ರೆಸ್ ಇದೆ, ನಂಬರ್ ಇದೆ. ತುಂಬಾ ಚೆನ್ನಾಗಿ ಸಿಗುತ್ತೆ ಪ್ಲಾಸ್ಟಿಕ್ ಐಟಮು. ನಿಮಗೂ ಯಾರಿಗಾದರೂ ಬೇಕು ಅಂತ ಅಂದರೆ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು, ಬಂದು ಬೈ ಮಾಡ್ಬೋದು. ಸೊ ಇಲ್ಲಿ ನಂಬರ್ ಇದೆ, ಕಾಲ್ ಮಾಡಿಕೊಂಡು ಏನು ಐಟಮ್ ಬೇಕು ಅನ್ನೋದನ್ನು ಕೇಳ್ಕೊಂಡು ವಿಚಾರಿಸ್ಕೊಂಡು ಬರ್ಬೋದು. ಹೋಲ್ಸೇಲ್ ಪ್ರೈಸಿಗೆಲ್ಲ ಸಿಗುತ್ತೆ. ನಮ್ಮನೆ ಗೃಹ ಪ್ರವೇಶದಲ್ಲೂ ಕೂಡ ಇಲ್ಲೇ ಬಾಕ್ಸ್ಗಳು
ಬನ್ನಿ. ಹಾಂ ಬಾ.
ಅದನ್ನೆಲ್ಲ ಇಲ್ಲೇ ತೊಗೊಂಡಿದ್ದು. ಸೊ ನಾವು ನೆಕ್ಸ್ಟು ಅಲ್ಲಿಂದ ಅದನ್ನು ಹೆಂಗೋ ಹಂಗೋ ಹಿಂಗೋ ಇಟ್ಕೊಂಡು ಎತ್ತಿಟ್ಕೊಂಡು ಹೊರಟ್ವಿ. ನೋಡಿ ಬಿಲ್ಲಾಯಿತು 2000 ಚಿಲ್ಲರೆ ಏನೋ ಆಯಿತು, 2095 ರೂಪಾಯಿ ಆಯಿತು ಅಷ್ಟಕ್ಕೆ. ಓಕೆ ಅಂತ ಹೇಳಿ ಹೆಂಗೋ ಹಂಗೋ ಹೆಂಗೋ ಇಟ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇದು ನೆಕ್ಸ್ಟ್ ಡೇ ಅಪ್ಪ ಬಂದರು. ಸ್ವಲ್ಪ ಲಗೇಜ್ ಎಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ಅಪ್ಪನೇ ಪಿಕ್ ಮಾಡಿಕೊಂಡು ಅಪ್ಪನೇ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಬಂದರು. ನಾವು ಲಗೇಜ್ ಎಲ್ಲ ತೊಗೊಂಡು ಬೆಳಿಗ್ಗೆನೇ ಹೊರಟ್ವಿ. ಅಕ್ಕ ಟಿಫನ್ ಮಾಡಿದ್ಲು ಬೆಳಿಗ್ಗೆನೇ, ಪಲಾವ್ ಏನೋ ಮಾಡಿದ್ಲು, ಬಟ್ ತಿನ್ನೋಕ್ಕಾಗಲಿಲ್ಲ, ಅಪ್ಪ ಬೇಗ ಬಂದುಬಿಟ್ರಲ್ಲ, ಹಾಗಾಗಿ ನಾವು ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ಅಲ್ಲೇ ಅಮ್ಮನ ಮನೆಯಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ನಾವು ಹೊರಟ್ವಿ.
ನಾವು ಅಲ್ಲಿಂದ ಬರ್ತಾ KRS ರೋಡಲ್ಲಿ ಬಂದ್ವಿ. ಸೊ ಹಾಗಾಗಿ ಅಲ್ಲಿ ಮಕ್ಕಳು ಮಾಲೆ ಹಾಕಿಸ್ಕೊಂಡಿದ್ದು ಹೂವೆಲ್ಲ ಇತ್ತು. ದೇವಸ್ಥಾನ ದೇವ್ರ ಪೂಜೆದಲ್ವ, ಸೊ ಹಾಗಾಗಿ ಅಲ್ಲಿ ಇಲ್ಲಿ ಹಾಕೋದು ಬೇಡ, ಹೊಳೆನಲ್ಲಿ ಹಾಕೋಣ ಅಂತ ತೊಗೊಬಂದಿದ್ವಿ. ನಮ್ಮೂರು ಹೊಳೆಯಲ್ಲಿ, ಹೇಮಾವತಿ ಹೊಳೆಯಲ್ಲಿ ಹಾಕೋಣ ಅಂತ ತೊಗೊಬಂದ್ವಿ. ಬಟ್ ಅಪ್ಪ ಅಲ್ಲೇ KRS ರೋಡಲ್ಲೇ ಅಲ್ಲೇ ಹೊಳೆಯಲ್ಲಿ ಹಾಕಿದ್ರು. ಸೊ ನಾವು ಮನೆಗೆ ಬಂದು ಅಮ್ಮನಿಗೆ ಪಾಟೆಲ್ಲ ತೋರಿಸ್ತಾ ಇದ್ವಿ. ಇದನ್ನು ಅಲ್ಲೇ ಫ್ಲವರ್ ಅಂಗಡೀಲಿ ತೊಗೊಂಡಿದ್ದು, 150 ಹೇಳಿದರು. ಬಟ್ ಇದೊಂದಕ್ಕೇ ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ಇದನ್ನು ಬಿಡೋಕ್ಕಾಗಲಿಲ್ಲ, ಇಷ್ಟ ಆಯಿತು, ತೊಗೊಬಂದೆ. ಮತ್ತು ಇಲ್ಲಿ ಪಾಟ್ಗಳೆಲ್ಲ ಎಷ್ಟು ಕ್ವಾಲಿಟಿ ಇದೆ ಅಂತ ಅಂದರೆ, ಬಟ್ ಇದು ಸ್ವಲ್ಪ ಕ್ವಾಲಿಟಿ ಕಡಿಮೆ, ಫಸ್ಟ್ ಕ್ವಾಲಿಟಿನೇ, ಬಟ್ ಒಡೆಯಲ್ಲ, ಬಟ್ ಕಲರ್ ಶೇಡ್ ಆಗುತ್ತೆ ಬಿಸಿಲಿಗೆ. ಬಟ್ ಇದೆಲ್ಲ ಒಳಗಡೆ ಇಡುವಂಥದ್ದು, ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸು. ಅದು ಅಷ್ಟು ಭಾರ ಇದೆ, ಗಟ್ಟಿ ಇದೆ. ಮತ್ತು ಕಲರು ಈ ಸಲ ಡಿಫ್ರೆಂಟ್ ಕಲರ್ ಬಂದಿತ್ತು, ಪಿಂಕು ಎಲ್ಲ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಗೆ ನಮ್ಮ ಮನೆಗೆ ಎರಡು ಇರಲಿ ಅಂತ ಹೇಳ್ಬಿಟ್ಟು ತೊಗೊಬಂದೆ. ಮತ್ತು ವೈಟ್ ಕಲರ್ ವಾಸ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಆ ಫ್ಲವರ್ ಶಾಪಲ್ಲೇ ತೊಗೊಬಂದಿದ್ದು. ಅಲ್ಲೂ ಅದನ್ನಂತೂ ತುಂಬಾ ರೈಟ್ ಹೇಳ್ತಾಯಿದ್ರು ಎಲ್ಲ ವಾಸ್ಗಳನ್ನ. ಇದನ್ನು 180 ಅಂತ ಹೇಳಿದ್ರು, 1 ರೂಪಾಯಿನೂ ಕಡಿಮೆ ಮಾಡ್ಕೊಳ್ಳಿಲ್ಲ. ಪ್ಲ್ಯಾಸ್ಟಿಕ್ಕು, ಭಾರನೇ ಇಲ್ಲ, 180 ಇರಲಿ ಬಿಡು ಅಂತ ಹೇಳ್ಬಿಟ್ಟು ಆ ಫ್ಲವರ್ ಶಾಪಲ್ಲಿ ಇದು ಮತ್ತು ಅದು ಎರಡು ತೊಗೊಂಡ್ವಿ. ಮತ್ತು ಜುಡಿಯೋದಲ್ಲಿ ಇದೆರಡು ಚಪ್ಪಲಿ ಬೈ ಮಾಡಿಕೊಂಡೆ. ಈ ಸಿಲ್ವರ್ ಕಲರ್ದೊಂದು 399, ಅದನ್ನು ವೈಟ್ ಕಲರ್ 399 ಎರಡೂ. ಮತ್ತು ಆ ಕಡೆ ಸ್ಲಿಪ್ಪರ್ ಕಾಣಿಸ್ತಿರೋದು ಅಮ್ಮನಿಗೆ ಡೈಲಿ ವೇರ್ಗೆ ಅಂತ ಹೇಳಿ ವಿಶಾಲ್ ಮಾರ್ಟಲ್ಲಿ ತೊಗೊಬಂದ್ವಿ. ಸೊ ಅದು ಕಲರು ಇಷ್ಟ ಆಯ್ತಂತೆ ಅಮ್ಮನಿಗೆ. ಸೊ ಹಾಗಾಗಿ ಅದನ್ನು ತೊಗೊಂಡು ನೆಕ್ಸ್ಟು ನಾವು ಸೊ ಪಾಟ್ಗಳೆಲ್ಲ ಇನ್ನೂ ಜಾಸ್ತಿ ಇತ್ತು, ಅಕ್ಕನ ಮನೇಲೇ ಇಟ್ಟು ಬಂದ್ವಿ ಅವ್ರ ಮನೆದೆಲ್ಲ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬರೀ ಇಲ್ಲಿಗೆ ಏನು ಬೇಕೋ ಅದನ್ನು ತಂದಿರೋದನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಕ್ಕನ ಸ್ಲಿಪ್ಪರು ಮತ್ತು ಅವಳ ಬಟ್ಟೆ ಎಲ್ಲ ತೆಗಿಯೋಕ್ಕಾಗಲೇ ಇಲ್ಲ, ತಗೊಳ್ಳೋದೇ ಮರೆತುಬಿಟ್ಟೆ. ಸೊ ಹಾಗಾಗಿ ಇಷ್ಟನ್ನು ನಾವು ತೊಗೊಂಡು ಬಂದ್ವಿ. ಸೊ ಅಲ್ಲಿ ಕ್ಲಿಪ್ ತುಂಬ ಇಷ್ಟ ಆಯಿತು ನನಗೆ. ಮತ್ತು ಇದು ಪೆಪ್ಪರ್ ಪೌಡ್ರದ್ದು ಅಲ್ಲೇ ಅಕ್ಕ ಎರಡು ತೊಗೊಂಡ್ಲು, ಇಲ್ಲಿಗೊಂದು ಮಂಡ್ಯಾಗೊಂದು ನಾನೊಂದು ತೊಗೊಂಡೆ, ಬರೀ 30 ರುಪೀಸು. ಮತ್ತು ಇದು ಜುಡಿಯೋ ಟಾಪ್, ಇದು 299. ಬಟ್ ತೊಗೋಬಿಟ್ಟಿದ್ನಲ್ಲ, ಸೊ ರಿಟರ್ನ್ ಮಾಡಿ ಇದನ್ನು ತೊಗೊಂಡೆ, ಯಾಕೋ ಇಷ್ಟ ಆಗಲಿಲ್ಲ. ಇದು 99 ಕ್ಲಿಪ್ಪು. ಬಟ್ ನನ್ನ ಕೂದಲು ಅಂತೂ ಯಾಕೋ ತುಂಬಾ ಉದುರುತ್ತಾ ಇದೆ, ಇದು ತಡೆಯುತ್ತಾ ತಡೆಯಲ್ವ ಅಂತ ನನಗೆ ಡೌಟ್ ಬರ್ತಾ ಇದೆ. ಇದೇ ಭಾರ ಆಗಿಬಿಡುತ್ತೆ ನನ್ನ ಕೂದಲಿಗೆ, ಹಂಗೆ ಅನಿಸ್ತಾ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ಹೊರಗಡೆ ಹೋದರೆ ಅಮ್ಮನ ಪಾಟ್ಗಳೆಲ್ಲ ಹಿಂಗಿತ್ತು. ಸೊ ನಾನು ಜಾಸ್ತಿ ಟೈಮ್ ಮಾಡೋದು ಬೇಡ, ಗಿಡಗಳನ್ನೆಲ್ಲ ಇವತ್ತೇ ಫಿಲ್ ಮಾಡಿಬಿಡೋಣ ಪಾಟ್ಗೆ ಅಂತ ಹೇಳಿ ಅಪ್ಪನಿಗೆ ಹೇಳಿದ್ವಿ. ಸೊ ಅವರು ಯಾರಿಗೋ ಹೇಳಿದ್ರು ಮರಳೆಲ್ಲ ಪಾಟಿಗೆ ತುಂಬಿಡೋದಕ್ಕೆ. ನಾನು ಅದು ಕೆಳಗಡೆ ಎಲ್ಲ ತೂತು ಮಾಡಿಬಿಟ್ಟು ಪಾಟ್ಗಳನ್ನ ಎಲ್ಲನೂ ತೂತು ಮಾಡಿಟ್ಟೆ. ಮತ್ತು ಕೆಳಗಡೆ ಜಲ್ಲಿಕಲ್ಲು ಹಾಕ್ಬಿಟ್ಟು ಕಲ್ಲುಗಳನ್ನ ಫಿಲ್ ಮಾಡಿದ್ವಿ. ಮತ್ತು ಅದಕ್ಕೆಲ್ಲ ಮಣ್ಣು ಫಿಲ್ ಮಾಡಿಕೊಟ್ರು ಅವರು. ಸೊ ನಾನು ಅದನ್ನು ಗಿಡಗಳೆಲ್ಲನೂ ಕಿತ್ತು ಒಂದೊಂದು ಗಿಡದಲ್ಲಿ ಇಲ್ಲ ಅಂದ್ರೂ 2-3 ಗಿಡಗಳಿತ್ತು ಒಂದೊಂದು ಪಾಟಲ್ಲಿ. ಸೊ ಅದನ್ನೆಲ್ಲ ಹಂಗೆ ಬೇಡ ಅಂತ ಹೇಳ್ಬಿಟ್ಟು ಒಂದೊಂದಕ್ಕೆ ಒಂದೊಂದೇ ಗಿಡಗಳನ್ನು ಹಾಕ್ಬಿಟ್ಟು ಇಟ್ಟೆ. ಸೊ ಒಳಗಡೆ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಒಂದೊಂದು ಚಿಕ್ಕ ಪುಟಾಣಿದು ಪಾಟ್, ಬ್ಲ್ಯಾಕ್ ಕಲರ್ದು ಪಾಟ್ಗಳು ತೊಗೊಬಂದಿದ್ದೆ. ಬರೀ ಅದು 5 ರುಪೀಸು. ಕ್ವಾಲಿಟಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು ಪಾಟು, ಬ್ಲ್ಯಾಕ್ ಕಲರ್ ಪಾಟ್ ಅದು ಜಸ್ಟ್ 5 ರುಪೀಸ್ ಅದು. ಸೊ ನನಗೆ ಅದು ತುಂಬಾ ಇಷ್ಟ ಆಯಿತು. ಅದು ಅಕ್ಕನೂ ತೊಗೊಂಡ್ಲು ಆ ಥರದ್ದು. ನಾನು ಮಂಡ್ಯಕ್ಕೆ ಸ್ವಲ್ಪ ತೊಗೊಂಡೆ. ಇಲ್ಲಿಗೆ ಸ್ವಲ್ಪ ಒಂದೆರಡು ಹಾಕೋಣ, ಗಿಡಗಳು ಒಳಗಡೆಗೆ ಬಂದರೆ ಬರಲಿ ಅಂತ ಹೇಳ್ಬಿಟ್ಟು ಇಟ್ಟೆ. ಸೊ ನಾವು ಅದನ್ನೆಲ್ಲ ನೆಕ್ಸ್ಟು ಅದನ್ನೆಲ್ಲ ಮಾಡೋಷ್ಟರಲ್ಲಿ ಆ ಬಿಸಿಲಲ್ಲಂತೂ ಸಾಕು ಸಾಕಾಗೋಯ್ತು. ನನ್ನ ಮಗಳಿಗೆ ಈ ಥರದ್ದೆಲ್ಲ ಕೆಲಸಗಳು ತುಂಬ ಇಷ್ಟ. ನೋಡಿ, ಮಣ್ಣು ಸುಮ್ಮನೆ ಹಿಂಗೆ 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 ಮಾಡ್ತಿದ್ದಾಳೆ. ಹಂಗೂ ಅವರಮ್ಮ ಬೈತಾ ಇದ್ಲು, ಕೈಗೆಲ್ಲ ಉಗುರಿಗೆಲ್ಲ ಮಣ್ಣು ಹೋಗುತ್ತೆ ಬಿಡು ಅಂತ. ಹಂಗೂ ಅವಳು ಏನೇನೋ ಸುಮ್ಮನೆ ಕೆದ್ಕೊಂಡು ಕೂತಿದ್ಲು, ಬಿಡು ಆಡಲಿ ಅಂತ ಹೆಂಗೋ ಅಂದ್ಬಿಟ್ಟು ನಾವು ಬಿಟ್ವಿ. ಸೊ ನನಗಂತೂ ಫುಲ್ಲು ಆ ಬಿಸಿಲಲ್ಲಿ ಅದನ್ನೆಲ್ಲ ಮಾಡೋಷ್ಟ್ರೊಳಗಡೆ ಅಂತೂ ಸಾಕು ಸಾಕಾಗೋಯ್ತು. ಸೊ ಫೈನಲಿ ಈ ಥರ ಬಂತು ಗಿಡಗಳು, ಒಂಥರ ಖುಷಿಯಾಯಿತು. ಅದನ್ನೆಲ್ಲ ನೀಟಾಗಿ ಮಾಡಿದ್ದಕ್ಕೆ ಏನೋ ಒಂಥರ ಸಮಾಧಾನ ಆಯಿತು. ಸೊ ಇದನ್ನೆಲ್ಲ ಇನ್ನು ನೆಕ್ಸ್ಟ್ ಬರಬೇಕು, ಗ್ರೋತ್ ಆಗಬೇಕು. ಎಲ್ಲ ಕಟ್ ಮಾಡಿ ಬಿಸಾಕ್ಬಿಟ್ಟೆ. ಏನಕ್ಕಂದರೆ ಸುಮ್ಮನೆ ಹಬ್ಕೊಬಿಟ್ಟಿತ್ತು, ಬೇಡದೇ ಇರೋದೆಲ್ಲ ಸುಮ್ಮನೆ ಜಾಸ್ತಿ. ಮನಿ ಪ್ಲ್ಯಾಂಟ್ ಅಂತೂ
I'm all about words, but it sounds like
ಈ ಪಾಟ್ಗಳು ಮನೆಯೊಳಗಡೆ ಇದೆಯೇ ಅಂತಲೇ ಅನ್ನಿಸ್ತಾ ಇಲ್ಲ, ಇರೋದೇ ಕಾಣಿಸ್ತಾ ಇಲ್ಲ. ಸೊ ಸ್ವಲ್ಪ ದೊಡ್ಡ ಪಾಟ್ ತೊಗೊಬರ್ಬೇಕಿತ್ತು. ಸೊ ಈ ಸಲ ಗೊತ್ತಾಗಲಿಲ್ಲ, ಸಣ್ಣ ಪಾಟ್ ತೊಗೊಬಂದ್ಬಿಟ್ವಿ. ನೆಕ್ಸ್ಟ್ ಟೈಮು ಸ್ವಲ್ಪ ದೊಡ್ಡದು ಪಾಟ್ಗಳನ್ನ ತೊಗೊಂಡು ಬರಬೇಕು, ಆಲ್ಟ್ರೇಷನ್ ಮಾಡಿಸ್ಬೇಕು. ಮತ್ತು ಇವಾಗ ಸದ್ಯಕ್ಕೆ ಅಷ್ಟಿರಲಿ ಅಂತ ಸ್ವಲ್ಪ ಕಿಚನಿಗೆ ಇಲ್ಲಿಗೆ ಮನಿ ಪ್ಲ್ಯಾಂಟ್ನ ಹಬ್ಬಿಸಿದ್ವಿ. ಸೊ ಹೀಗಿದೆ ನಮ್ಮ ಮನೆಯ ಫೈನಲ್ ಲುಕ್. ಹಳ್ಳಿ ಮನೆ ಹೇಗಿರಬೇಕು ಹಾಗಿದೆ ನಮ್ಮ ಮನೆ. ಸೊ ನಮಗೆ ಇಲ್ಲೇ ತೃಪ್ತಿ, ಇಲ್ಲೇ ಸಮಾಧಾನ. ಯಾಕಂದರೆ ಇಲ್ಲಿ ಆಡಿ ಹುಟ್ಟಿ ಬೆಳೆದಂತಹ ಮನೆ ನಮ್ಮ ಮನೆ. ಇದನ್ನು ಯಾವತ್ತಿಗೂ ನಾವು ಮರೆಯೋದಕ್ಕಾಗಲ್ಲ. ಸೊ ನಮಗೆ ಇಲ್ಲಿಗೆ ಬಂದ್ರೇ ಸಮಾಧಾನ, ಇಲ್ಲಿದ್ರೇ ತೃಪ್ತಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ದಿನ ನನಗೆ ತುಂಬಾ ಚೆನ್ನಾಗಿತ್ತು. ಮುಂದಿನ ದಿನ ಇನ್ನು ತುಂಬಾ ಚೆನ್ನಾಗಿರುತ್ತೆ ಅಂತ ಭಾವಿಸ್ತಾ ಸೊ ನನ್ನ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, take care ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.